ನೋಡಿ ಗೈಸ್, ಇವಾಗ youtube ಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ಈಗ ನಾನು ಇಲ್ಲಿ ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ, 1000 Subscribers, 4000 hours watch time, ಅಥವಾ ನಿಮ್ಮ ಕೈಲಿ ವಾಚ್ ಟೈಮ್ ಆಗಲಿಲ್ಲ ಅಂತಂದರೆ 10 ಮಿಲಿಯನ್ ವ್ಯೂಸು ನೀವು 90 ಡೇಸ್ ಒಳಗೆ ಕಂಪ್ಲೀಟ್ ಮಾಡ್ತು ಅಂತಂದರೆ ನೀವು youtube ಲ್ಲಿ ದುಡ್ಡು ಮಾಡ್ಬೋದು, ಆಯಿತಾ? ಸೊ ಎಷ್ಟೊಂದು ಜನ youtube ಗೆ ಬಂದು ಇದನ್ನು ಕಷ್ಟಪಟ್ಟು ಮಾಡಿರ್ತಾರೆ. 1000 Subscribers ಇದೇನು ರೂಲ್ಸ್ ಹೇಳಿದೆ ಇದನ್ನು ಮಾಡಿರ್ತಾರೆ. ಆದರೆ ಅವರು monetisation ಗೆ ಅಪ್ಲೈ ಮಾಡೋಕ್ಕೆ ಹೋದಾಗ, ಅಪ್ಲೈ ಮಾಡಾದಮೇಲೆ ಒಂದು 2ರಿಂದ 3 ದಿನ ಆದಮೇಲೆ ಒಂದು ರಿಪ್ಲೈ ಬರುತ್ತೆ youtube ಇಂದ, ಏನಂತ ಅಂದರೆ ರಿಜೆಕ್ಟ್ ಅಂತ, ಆಯಿತಾ? ರಿಜೆಕ್ಟ್ ಅಂತಂದರೆ ನೀವು youtube ಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ, ನಿಮ್ಮದು ಫಾರ್ಮ್ ಏನಿದೆ ರಿಜೆಕ್ಟ್ ಆಯಿತು ಅಂತ, ನೀವು ಎಲಿಜಿಬಲ್ ಇಲ್ಲ ಅಂತ. ಸೊ ತುಂಬ ಜನ youtube ಗೆ ಕನ್ಸಿಟ್ಕೊಂಡು ಬರೋದು, youtube ಲ್ಲಿ ನಾನು ಬೆಳಿಬೇಕು, ನಾನು ದುಡ್ಡು ಮಾಡಬೇಕು ಅಂತಲೇ ಬರ್ತಾರೆ, ಇದನ್ನು ಕಂಪ್ಲೀಟ್ ಮಾಡ್ತಾರೆ. ಎಷ್ಟೊಂದು ಜನ ವರ್ಷಗಳೆಲ್ಲ ತಗೊಂಡು ಕಂಪ್ಲೀಟ್ ಮಾಡಿರ್ತಾರೆ. ಅವ್ರಿಗೆ ಈ ಥರ ರಿಜೆಕ್ಟ್ ಅಂತ ಬಂದ್ಬಿಟ್ರೆ ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಅವರೆಲ್ಲ ಏನು ಮಾಡಬೇಕು, ಯಾಕೆ ರಿಜೆಕ್ಟ್ ಅಂತ ಬರುತ್ತೆ ಅನ್ನೋದನ್ನು ಹೇಳೋದಕ್ಕೆ ಅಂತಲೇ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಗೈಸ್, youtube ಲ್ಲಿ ಯಾರ್ಯಾರೆಲ್ಲ ಇದ್ದೀರಾ, youtube ಲ್ಲಿ ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ವಿಡಿಯೋನ ಫುಲ್ಲು ನೋಡಿ. ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಿಮಗಿದು ಬರುತ್ತಲ್ಲ ಒಂದಿನ ರಿಜೆಕ್ಟ್ ಅಂತ, ಆವಾಗ ಏನು ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಸೊ ಈ ರಿಜೆಕ್ಟ್ ಅನ್ನುವಂಥ ಒಂದು ಪ್ಲೇಸಲ್ಲಿ ನಿಮಗೆ ಅಪ್ರೂವ್ಡ್ ಅಂತ ಬರಬೇಕು ಅಂತಂದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತಂದರೆ ನಾನು ರಿಜೆಕ್ಟಿಂದನೇ ಅಪ್ರೂವ್ಡ್ ಆದವನು, ಆಯಿತಾ? youtube ಲ್ಲಿ ನಾನು monetisation ಗೆ ಅಪ್ಲೈ ಮಾಡಿದ ತಕ್ಷಣ ನನಗೇನು ಅಪ್ರೂವ್ ಆಗಲಿಲ್ಲ ಗೈಸ್. ನನಗೆ ರಿಜೆಕ್ಟ್ ಆದಮೇಲೆ ನಾನು ಅದಾದಮೇಲೆ ಅಪ್ರೂವ್ ಆಗಿದ್ದು ನನಗೆ, ಆಯಿತಾ? ತುಂಬ 6ರಿಂದ 7 ತಿಂಗಳು ನಾನು ವೆಯ್ಟ್ ಮಾಡಿ monetisation ಆನ್ ಮಾಡ್ಕೊಂಡಿರೋದು ನನ್ನ ಚಾನಲ್ಗೆ. ಸೊ ಇವತ್ತು ನನ್ನ ಒಂದು ಚಾನಲ್ಗೆ ತುಂಬ ಚೆನ್ನಾಗಿ ದುಡ್ಡೆಲ್ಲ ಬರುತ್ತೆ. ಅದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಎಷ್ಟು ಅಮೌಂಟ್ ಬರುತ್ತೆ ಏನು ಅದು ಇದು ಅನ್ನೋದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಅದು ಚಾನಲಲ್ಲಿ ಇದೆ ನೋಡಿ. ಈಗ ಯಾಕೆ ರಿಜೆಕ್ಟ್ ಮಾಡ್ತಾರೆ youtube ಅವರು ನಾವೆಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಅನ್ನೋದನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಟಕ್ಕನ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಇವಾಗ ಖುಷಿ ಖುಷಿಯಿಂದ ಒತ್ತಿ, ಆಯಿತಾ? ಏನೋ ಒತ್ತಬೇಕು ಅಂತ ಒತ್ತಬೇಡಿ, ಖುಷಿಯಿಂದ ಒತ್ತಿ, ನಿಮ್ಮ ವೀಡಿಯೋಸ್ಗಳು ತುಂಬ ಹೆಲ್ಪ್ ಆಗ್ತದೆ ಅಂತಂದರೆ. ಓಕೆ, ಸೊ ನಾನಿವಾಗ ಡೈರೆಕ್ಟಾಗಿ ಇವರ ಒಂದು ರೂಲ್ಸ್ ಏನಿದೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅದಕ್ಕೆ ಎಂಟರ್ ಆಗ್ತೀನಿ. ಇವ್ರು ಯಾಕೆ ರಿಜೆಕ್ಟ್ ಮಾಡ್ತಾರೆ, ಹೆಂಗೆ ಇವ್ರು ರಿಜೆಕ್ಟ್ ಮಾಡ್ತಾರೆ ಅನ್ನೋದನ್ನ ನಾವು ಅವರು ಏನು ಕೊಟ್ಟಿದ್ದಾರೆ ರೂಲ್ಸು ಅದನ್ನೇ ಓದ್ಕೊಂಡು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ. ಓಕೆ, ಸೊ ಈಗ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಯಾರ್ಯಾರು youtube ಚಾನಲ್ಗೆ monetisation reject ಆಗಿದೆ ಅವರೆಲ್ಲ ಇವಾಗ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ನೋಡಿ, first question, why was I rejected for monetization? youtube ಇಂದ monetisation reject ನಂದು ಯಾಕಾಯಿತು ಅನ್ನೋದಕ್ಕೆ ಉತ್ತರ ಏನು ಕೊಡ್ತಾರೆ youtube ಅವರು, youtube ಟೀಮ್ ಏನಿದೆ ಅವರು ಯಾಕೆ ಏನು ಕಾರಣ ಕೊಡ್ತಾರೆ ಅನ್ನೋದನ್ನ ನಾವು ನೋಡೋಣ. ಈಗ ಯಾವುದೋ ಒಂದು ಚಾನಲ್ ಕಂಪ್ಲೀಟ್ ಮಾಡಿದ್ರು, ಅಪ್ಲೈ ಮಾಡಿದ್ರು, ಅವ್ರು ರಿಜೆಕ್ಟ್ ಆಯಿತು, ಯಾಕೆ ರಿಜೆಕ್ಟ್ ಆಯಿತು ಅನ್ನೋ ಕ್ವಶನ್ ಇವಾಗ ಅವರಿಗೆ. ಅದಕ್ಕೆ ಉತ್ತರ ಇಲ್ಲಿದೆ. If your applications for the YouTube partner Program was rejected, it means our human reviewers believe that a significant portion of your channel does not meet our policies and guidelines. To learn about next steps, see the other questions in the article ಅಂತ, ಇನ್ this article ಅಂತ ಕೊಟ್ಟಿದ್ದಾರೆ. ಅಂತಂದರೆ ನೋಡಿ, YouTube ಪಾರ್ಟ್ನರ್ ಪ್ರೋಗ್ರಾಮ್ ಏನಿದೆ, ನೀವು ಏನು ಅಪ್ಲೈ ಮಾಡ್ತೀರಾ ಗೈಸ್, ಅದು ನೀವು ಅಪ್ಲೈ ಮಾಡಿದಾಗ ಏನೋ ಸಿಸ್ಟಮೇ ಚೆಕ್ ಮಾಡಿ ನಿಮಗೆ ಇದು ನಿಮಗೆ ರಿಸಲ್ಟ್ ಕೊಡಲ್ಲ. ಕೆಲವೊಂದಷ್ಟು ವ್ಯಕ್ತಿಗಳನ್ನ ಕೂರಿಸಿರ್ತಾರೆ. ಈಗ ನಾವು ಕೆಲ್ಸಕ್ಕೆ ಹೋದಾಗ, ಈಗ ಒಂದು ಡೇಟಾ ಎಂಟ್ರಿ ಅಂತ ಅನ್ಕೊಳ್ಳಿ, ಅಲ್ಲಿ ನಿಮ್ಗೆ ಕೆಲಸ ಸಿಗ್ತದೆ ಅಂತಂದರೆ ಫಸ್ಟ್ ಅವ್ರು ನಿಮಗೆ ಕೆಲಸ ಹೇಳ್ಕೊಡ್ತಾರೆ ಹೆಂಗೆ ಮಾಡಬೇಕು ಅಂತ. ಅದಾದಮೇಲೆ ನಿಮ್ಗೆ ಸಿಸ್ಟಮ್ ಕೊಟ್ಬಿಟ್ಟು ಅಲ್ಲಿ ನಿಮಗೆ ಕೆಲಸ ಮಾಡೋಕೆ ಕೊಡ್ತಾರೆ, ಆಯಿತಾ? ಹಂಗೆ ನಿಮ್ಮ ಒಂದು ಚಾನಲ್ ನೀವೇನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿರ್ತೀರಾ, ಅದನ್ನು ತುಂಬ ಕೇರ್ಫುಲ್ಲಾಗಿ ಚೆಕ್ ಮಾಡೋದಕ್ಕೆ ಒಂದಷ್ಟು ವ್ಯಕ್ತಿಗಳನ್ನ ಕೂರಿಸಿರ್ತಾರೆ, ಆಯಿತಾ? ಸೊ ಅವರು ನಿಮ್ಮ ಒಂದು ಚಾನಲ್ನ ಚೆಕ್ ಮಾಡ್ತಾರೆ. ಏನೇನು ಚೆಕ್ ಮಾಡ್ತಾರೆ, ಏನೇನೆಲ್ಲ ಒಳಗೆ ನೋಡ್ತಾರೆ ಅನ್ನೋದೆಲ್ಲ ನಾನು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ ನೋಡಿ, ಆಯಿತಾ? ಸೊ ಅವರು ಚೆಕ್ ಮಾಡ್ತಾರೆ. ಅವ್ರಿಗೇನಾದರೂ ರಿಜೆಕ್ಟ್ ಮಾಡಬೇಕು ಅಂತ ಅನ್ಸಿದ್ರೆ, ನೀವು ಯೂಟ್ಯೂಬರ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನೀವು ಫಾಲೋ ಮಾಡಿಲ್ಲ ಅಂತಂದರೆ ಅವರು ರಿಜೆಕ್ಟ್ ಮಾಡಿ ಅವರು ಸೆಂಡ್ ಮಾಡ್ತಾರೆ ಯೂಟ್ಯೂಬ್ ಅವ್ರಿಗೆ. ಆ ಒಂದು ಯೂಟ್ಯೂಬ್ ಅವ್ರು ಏನು ಮಾಡ್ತಾರೆ, ನಿಮಗೆ ಮೇಲ್ ಕಳಿಸ್ತಾರೆ, ನಿಮ್ಮದು ರಿಜೆಕ್ಟ್ ಆಗಿದೆ ಅಂತ, ಆಯಿತಾ? ಸೊ ಹೋಗಲಿ, ಅದೆಲ್ಲ ಬಿಡಿ, ಇದು ಕತೆ, ಆಯಿತಾ? ಯಾಕೆ ರಿಜೆಕ್ಟ್ ಮಾಡ್ತಾರೆ ಏನು ಅನ್ನೋದು, ಆಯಿತಾ? ನೀವು ಅವ್ರದ್ದು YouTube rules and regulations follow ಮಾಡಿಲ್ಲ ಅಂತಂದರೆ ರಿಜೆಕ್ಟ್ ಮಾಡ್ತಾರೆ. ಈಗ ರಿಜೆಕ್ಟ್ ಆದವ್ರ ಕತೆ ಏನು? ಈಗ ಒಂದ್ಸಲ ನಂದು ರಿಜೆಕ್ಟ್ ಆಗೋಯ್ತು ಗೈಸ್, ಕಂಪ್ಲೀಟ್ ಮಾಡಿದೆ, ಅಪ್ಲೈ ಮಾಡಿದೆ, ರಿಜೆಕ್ಟ್ ಆಗೋಯ್ತು, ಅಲ್ಲೇ ಮುಗೀತಾ ನನ್ನ ಜರ್ನಿ, ಇನ್ನು ಯೂಟ್ಯೂಬಲ್ಲಿ ನಾನು ಮಾಡೋಕ್ಕಾಗಲ್ವ ವೀಡಿಯೋಸ್ಗಳನ್ನ ಅಂತ ಕೇಳಿದ್ರೆ ತಪ್ಪು. ಆ ಥರ ಅನ್ಕೊಳಕ್ಕೆ ಹೋಗ್ಬೇಡಿ, ನೀವು ಮಾಡ್ಬೋದು. ಎಷ್ಟೊಂದು ಜನಕ್ಕೆ ಇದು ಒಂದು ಇನ್ಫಾರ್ಮೇಷನ್ನೇ ಗೊತ್ತಿಲ್ಲ, ಆಯಿತಾ? ಒಂದ್ಸಲ ರಿಜೆಕ್ಟ್ ಆಯಿತು ಅಂತಂದರೆ ನಮ್ಗೆ youtube ಬೇಡ, ಎಲ್ಲ ಎಸ್ಬಿಟ್ಟು ನಾನು ಮಾಡಲ್ಲ ಗುರು, ಬೇಕಾಗಿಲ್ಲ ನನಗೆ, ಯೂಟ್ಯೂಬವ್ರು ನಾನು ಒಪ್ಕೊಂಡಿಲ್ಲ ಅಂದಮೇಲೆ ನನಗೆ ಅವಶ್ಯಕತೆ ಇಲ್ಲ YouTube, ನಾನು ಮಾಡೋದು ಇಲ್ಲ, ನನಗೆ ರೆಸ್ಪೆಕ್ಟ್ ಇಲ್ಲ ಅಂತಂದ್ರೆ ನಾನು ಅಫ್ಕೋರ್ಸ್ ನಾನು ಈ ಪ್ಲ್ಯಾಟ್ಫಾರ್ಮಲ್ಲಿ ಇರಲ್ಲ ಅಂತ ತುಂಬ ಜನ ಡಿಸೈಡ್ ಮಾಡಿಕೊಂಡು ಕೋಪದಿಂದನೇ ಎಕ್ಸಿಟ್ ಆಗಿರೋರು ತುಂಬ ಜನ ಇದ್ದಾರೆ. ಆ್ಯಂಡ್ ಇನ್ನು ತುಂಬ ಜನಕ್ಕೆ ಇದು ಇನ್ನೊಂದು ಸಲ ನಮ್ಗೆ ಅವಕಾಶ ಇದೆ ಅನ್ನೋದೇ ಗೊತ್ತಿಲ್ಲ ತುಂಬ ಜನಕ್ಕೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿ, ರಿಜೆಕ್ಟ್ ಆಗಿದ್ರೆ ನೀವೇನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮತ್ತೆ ನಿಮ್ಗೆ ಅವಕಾಶ ಇದೆ, ಆಯಿತಾ? ಈಗ ಎಕ್ಸಾಮಲ್ಲಿ ನೀವು ಬರೆದ್ಬಿಟ್ಟು ನೀವು ಫೇಲ್ ಆದರೆ ರೀ ಎಕ್ಸಾಮ್ ನೀವು ಬರಿಬೋದಲ್ಲ, ಸಪ್ಲಿಮೆಂಟ್ರಿ ಎಕ್ಸಾಮ್ ಬರಿಬೋದಲ್ಲ, ಹಂಗೆ ಯೂಟ್ಯೂಬಲ್ಲೂ ಕೂಡ ಅವಕಾಶ ಇದೆ ಗೈಸ್, ಆಯಿತಾ? ಏನಾದರೂ ನೀವು ರಿಜೆಕ್ಟ್ ಆಗಿದ್ದೀರಾ ಅಂತಂದರೆ ಆವಾಗಲೇ ನೀವು ಎದ್ದು ನಿಂತ್ಕೋಬೇಕು. ಓಕೆ, ಸೊ ಏನೋ ರಿಜೆಕ್ಟ್ ಮಾಡಿದ್ರು ಬಿಡಿ ಆಯಿತು, ಅವ್ರು ನಮ್ದು ಏನು ಅವಶ್ಯಕತೆ ಇಲ್ಲ ಯೂಟ್ಯೂಬ್ ಅವ್ರದ್ದು ಅಂತ ಅಂದ್ಕೊಂಡು ನೀವು ಹೊಂಟೋದ್ರೆ, ಸೊ ಅಲ್ಲಿಗೆ ನೀವು ಏನು ಅಂತ ಪ್ರೂವ್ ಮಾಡ್ದಂಗೆ ಅನ್ಸಲ್ಲ, ಏನು ಅಂತ ಪ್ರೂವ್ ಮಾಡ್ದಂಗೆ ಆಗಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಆವಾಗಲೇ ನೀವು ಎದ್ದು ನಿಂತ್ಕೋಬೇಕು. ನನಗೂ youtube monetization reject ಆದಾಗ ತುಂಬ ಕೋಪ ಬಂದಿತ್ತು youtube ಮೇಲೆ. ಇಷ್ಟು ವರ್ಷ ನಾನು ಕಷ್ಟಪಟ್ಟು ಮಾಡಿದ್ದೀನಿ, ಇವ್ರು ನನ್ನ ಒಂದೇ ಸೆಕೆಂಡಲ್ಲಿ ರಿಜೆಕ್ಟ್ ಮಾಡಿಬಿಟ್ರಲ್ಲ ಗುರು ಅಂತ ನನಗೆ ಅನ್ಸೋಕ್ಕೆ ನಾನು ಬೇಜಾರಾಗಿತ್ತು youtube ಮೇಲೆ. ಅದಾದಮೇಲೆ ನನಗನ್ಸಿದ್ದು, ಇಲ್ಲ ಇವ್ರು ರಿಜೆಕ್ಟ್ ಮಾಡೋರಲ್ವಾ, ಮತ್ತೆ ನನಗೆ ಅವಕಾಶ ಇದೆ ಅಪ್ಲೈ ಮಾಡೋದಕ್ಕೆ, ಅಪ್ಲೈ ಮಾಡ್ಬಿಟ್ಟು ನಾನು ಏನು ಅಂತ ಪ್ರೂವ್ ಮಾಡಿ ತೋರಿಸ್ತೀನಿ, ಸಿಲ್ವರ್ ಪ್ಲೇ ಬಟನ್ ತಂದು ನ್ಯಾತಾಕ್ತೀನಿ ನನ್ನ ರೂಮಲ್ಲಿ ಅಂತ ನಾನು ತುಂಬ ಫೋರ್ಸಿಂದ ನಾನು ಮಾಡಿದ್ದು. ಇವಾಗ ನನ್ನ ರೂಮಲ್ಲಿ ಸಿಲ್ವರ್ ಪ್ಲೇ ಬಟನ್ ಇದೆ. ನನ್ನ youtube ಚಾನಲ್ಗೆ ನೀವು ನಂಬ್ತಿರೋ ಬಿಡ್ತಿರೋ ಮ್ಯಾನೇಜರು ಕೂಡ ಇದ್ದಾರೆ.
ಅರ್ಥ ಆಯ್ತಾ? ಸೊ ನನ್ನ ಚಾನಲ್ನ ಏನೇ ತೊಂದರೆಗಳಾದರೂ, ಏನೇ ಪ್ರಾಬ್ಲಮ್ ಆದರೂ ನನಗೆ ಅವರು ಕಾಂಟ್ಯಾಕ್ಟ್ ಸಿಗ್ತಾರೆ, ನಾನು ಅವ್ರ ಜೊತೆ ಮಾತಾಡ್ಬೋದು, ಒಂದು ಟೈಮನ್ನು ಸೆಟ್ ಮಾಡಿಬಿಟ್ಟು ಸೊ ಎಲ್ಲನೂ ಕೂಡ ನಾನು ಅವ್ರಿಗೆ ಹೇಳ್ಕೊಬೋದು. ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಅವ್ರು ಏನೇನು ಟಿಪ್ಸ್ಗಳು ಕೊಡ್ಬೋದು ಅದೆಲ್ಲ ಅವ್ರು ನನಗೆ ಕೊಡ್ತಾರೆ ಪ್ರತಿ ತಿಂಗಳು, ಆಯಿತಾ? ಸೊ ಈ ಒಂದು ಸಿಚುವೇಶನ್ ಬರೋದಕ್ಕೆ ನನ್ನ ಒಂದು ಏನಂತೀರ, ನನ್ನ ಒಂದು ಇದೇನಿದೆ, ನನ್ನ ಒಂದು ಯೋಚನೆ ಏನಿದೆ ಅದು ನನಗೆ ತುಂಬ ಹೆಲ್ಪ್ ಮಾಡಿದೆ, ಆಯಿತಾ? ಸೊ ಹಾಗಾಗಿ ಗಿವ್ ಅಪ್ ಮಾಡಬೇಡಿ, ಆಯಿತಾ? ನಿಮಗೆ ಅವಕಾಶ ಇದೆ, ಅವಕಾಶ ಹೆಂಗಿದೆ ಅನ್ನೋದನ್ನ ಇವಾಗ ನಾನು ನಿಮ್ಗೆ ಹೇಳ್ತೀನಿ. ಸೊ ನೋಡಿ, ಎಸ್ ಅನ್ನೋದು ನಾನು ಅವಾಗಲೇ ಹೇಳಿದ್ನಲ್ಲ, ಅವಕಾಶ ಇದೆ, ಅದನ್ನು ಅಲ್ಲಿ ಕೊಟ್ಟಿದ್ದಾರೆ ಎಸ್ ಅಂತ. If it's your first rejection, you can reapply to the YouTube partner program 30 days after you get your rejection email ಅಂತ ಕೊಟ್ಟಿದ್ದಾರೆ. ಅಂತಂದರೆ ನೋಡಿ ಗೈಸ್, ಈಗ ನೀವು ಇವತ್ತು ಅಪ್ಲೈ ಮಾಡಿದ್ರಿ, ನಿಮಗೆ ಒಂದು 2-3 ದಿನ ಬಿಟ್ಟು ರಿಜೆಕ್ಷನ್ ಅಂತ ಬಂತು, ರಿಜೆಕ್ಟ್ ಆಗಿಬಿಟ್ಟಿದ್ದೀರಾ ಅಂತ ಬಂತು, ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಒಂದು ತಿಂಗಳಾದಮೇಲೆ, ಆಯಿತಾ? ಈಗ ಒಂದು ಮಾರ್ಚಲ್ಲಿ ಅಪ್ಲೈ ಮಾಡಿದ್ರಿ, ರಿಜೆಕ್ಟ್ ಆಯಿತು ಮಾರ್ಚಲ್ಲೇ ನಿಮ್ಮ ಮೇಲ್ ಬಂತು. ಸೊ ನೆಕ್ಸ್ಟ್ ನೀವು ಜನವರಿ, ಮಾರ್ಚ್, ಏಪ್ರಿಲ್ಗೆ, ಆಯಿತಾ? ಏಪ್ರಿಲ್ಗೆ ನೀವು ಅಪ್ಲೈ ಮಾಡ್ಕೋಬೋದು. ಒಂದು ತಿಂಗಳಾಗುತ್ತಲ್ಲ ಗ್ಯಾಪು, ಮಾರ್ಚಿಂದ 30 ಡೇಸ್ ಆಗುತ್ತಲ್ಲ, ಅದಾದಮೇಲೆ ನೀವು ಏಪ್ರಿಲ್ಗೆ ನೀವು ಅಪ್ಲೈ ಮಾಡ್ಕೋಬೋದು, ಆಯಿತಾ? ಮತ್ತೆ ರೀ ಅಪ್ಲೈ ಮಾಡ್ಬೋದು. ಸೊ ರೀ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನೀವು ಕೆಲವೊಂದಷ್ಟು ಚೆಕ್ ಮಾಡ್ಕೋಬೇಕು. ಸೊ ಅದು ಹೇಳ್ತೀನಿ ನಾನು ನಿಮಗೆ, ಫಸ್ಟ್ ಓದ್ಬಿಡ್ತೀನಿ. If it's not your first rejection or you have previously reapplied, you can apply 90 days after you get the rejection email. ನೋಡಿ, ಇಲ್ಲಿ ಇನ್ನೊಂದಿದೆ ಟ್ವಿಸ್ಟು. ಆ್ಯಕ್ಚುಲಿ ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಒಂದ್ಸಲ ನೀವು ರಿಜೆಕ್ಟ್ ಆಯಿತು ಅಂತಂದರೆ ನೀವು 30 ಡೇಸ್ ಬಿಟ್ಟು ನೀವು ಅಪ್ಲೈ ಮಾಡ್ಬೋದಿತ್ತು. ಸೊ ಅದಾದಮೇಲೆ ಮತ್ತೆ ರಿಜೆಕ್ಟ್ ಆಯಿತು ಅಂತಂದರೆ ಮತ್ತೆ ನೀವು 30 ಡೇಸ್ ಬಿಟ್ಟು ನೀವು ಅಪ್ಲೈ ಮಾಡ್ಬೋದಿತ್ತು. ಮತ್ತೆ ರಿಜೆಕ್ಟ್ ಆಯಿತು ಅಂತಂದರೆ ಮತ್ತೆ ನೀವು 30 ಡೇಸ್ ಬಿಟ್ಟು ಅಪ್ಲೈ ಮಾಡ್ಬೋದಿತ್ತು. ಬಟ್ ಇವಾಗ ಒಂದು ಹೊಸ ರೂಲ್ಸ್ ತಂದು ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಈಗ ನೀವು ಅಪ್ಲೈ ಮಾಡಿದ್ರಿ, ರಿಜೆಕ್ಟ್ ಆಯಿತು, ಫಸ್ಟ್ ಟೈಮ್ ರಿಜೆಕ್ಟ್ ಆಯಿತು, 30 ಡೇಸ್ ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಆವಾಗಲೂ ರಿಜೆಕ್ಟ್ ಆಯಿತು ಅಂತಂದರೆ ನೀವು 90 ಡೇಸ್ ಬಿಟ್ಟು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಅರೌಂಡ್ 3 ಮಂತ್ಸು ನೀವು ವೆಯ್ಟ್ ಮಾಡಬೇಕು. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಫಸ್ಟ್ ಟೈಮ್ ರಿಜೆಕ್ಟ್ ಆದಾಗ ಏನೂ ತೊಂದರೆ ಇಲ್ಲ, ನೀವು 30 ಡೇಸ್ ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ತಿರ್ಗಾ ಸೆಕೆಂಡ್ ಟೈಮ್ ರಿಜೆಕ್ಟ್ ಆಗುತ್ತಲ್ಲ, ಅದಾದಮೇಲೆ ನೀವು 90 ಡೇಸ್ ಬಿಟ್ಟು ನೀವು ರೀಅಪ್ಲೈ ಮಾಡಬೇಕಾಗುತ್ತೆ. ಇದು ಅವ್ರು ಕೊಟ್ಟಿದ್ದಾರೆ. ಅದಾದಮೇಲೆ you will want to review your channel for policy violation before you apply again ಅಂತಂದರೆ ನೀವು ಅವರ ಒಂದು ವೈಲೇಷನ್ ಎಲ್ಲ ನೀವು ಕರೆಕ್ಟಾಗಿ ಏನು ತಪ್ಪು ಮಾಡಿಲ್ವಾ ಇಲ್ವಾ ಅನ್ನೋದೆಲ್ಲ ನೋಡಿಕೊಂಡು ನೀವು ಮತ್ತೆ ರೀ ಅಪ್ಲೈ ಮಾಡಬೇಕಾಗುತ್ತೆ. ಸುಮ್ಮನೆ ಏನೋ ಅಪ್ಲೈ ಮಾಡಿದ್ರೆ ಮತ್ತೆ ರಿಜೆಕ್ಟ್ ಆಗುತ್ತೆ. Okay, so if you believe your channel was incorrectly rejected from the YouTube partner program, you have option to appeal within 21 days regardless of the number of application attempts ಅಂತ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಈಗ ನಿಮ್ಗೆ ಏನೋ ರಿಜೆಕ್ಟ್ ಆಯಿತು, ಸೊ ನಿಮ್ಗೆ ಏನೋ ತೃಪ್ತಿ ಆಗಿಲ್ಲ, ನಾನೆಲ್ಲ ಕರೆಕ್ಟಾಗಿ ಮಾಡಿದ್ದೆ ಆದರೂ ಕೂಡ ರಿಜೆಕ್ಟ್ ಮಾಡಿದ್ದಾರೆ ಅಂತಂದರೆ youtube ಟೀಮ್ ಮೇಲೆ ನೀವು ಸೊ ಒಂದು ಅಪೀಲ್ ಮಾಡ್ಬೋದು, ಆಯಿತಾ? ನಿಮಗೆ 21 ಡೇಸ್ ಅವಕಾಶ ಇರುತ್ತೆ. ಸೊ ಅಷ್ಟರೊಳಗೆ ನೀವು ಅಪೀಲ್ ಮಾಡ್ತು ಅಂತಂದರೆ ಏನೂ ತಪ್ಪಿಲ್ಲ ಅಂತಂದರೆ ಅಪ್ರೂವ್ ಮಾಡ್ತಾರೆ. ಸೊ ನೀವೇನೋ ಸುಮ್ಮನೆ ಅಪೀಲ್ ಮಾಡಿದ್ದೀರಾ ಅಂತಂದರೆ ಮತ್ತೆ ರಿಜೆಕ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಇಲ್ಲಿ ಕೆಳಗಡೆ ಇನ್ನೊಂದು ಕೊಟ್ಟಿದ್ದಾರೆ. ಸೊ ಅದನ್ನೇ ಅವರಲ್ಲಿ ಮೆನ್ಷನ್ ಮಾಡಿರೋದು. What can I do To do make my application stronger. So we cannot promise that you can monetize after fixing your channel, but we do have some general guidelines to help you get your channel to a point where it's eligible for the program. Read your rejection email. It will tell you the specific policies that your channel violated. ನೋಡಿ, ನಿಮ್ಗೆ ಏನು ರಿಜೆಕ್ಷನ್ ಮೇಲ್ ಅಂತ ಏನು ಬರುತ್ತೆ, ಅದನ್ನು ನೀವು ಈಗ ನೋಡಿ, ನೀವು ಮತ್ತೆ ರೀಅಪ್ಲೈ ಮಾಡೋಕೆ ಹೋಗ್ತಿರಲ್ಲ, ಆವಾಗ ನೀವು ಏನು ಮಾಡಬೇಕು ಅನ್ನೋದನ್ನ ಅವರಲ್ಲಿ ಕೊಟ್ಟಿದ್ದಾರೆ. ಸೊ ನಿಮ್ಗೇನು ರಿಜೆಕ್ಷನ್ ಮೇಲ್ ಬಂದಿರುತ್ತೆ ಅದನ್ನು ಒಂದ್ಸಲ ನೋಡಿ, ಅದರಲ್ಲಿ ಅವರು ನೀವು ಏನು ವೈಲೇಷನ್ ಮಾಡಿದ್ದೀರಾ ಪಾಲಿಸಿನ ಅನ್ನೋದನ್ನ ಅವರಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೀವು ಸರಿ ಮಾಡ್ಕೋಬೇಕು. ಈಗ ಎಕ್ಸಾಂಪಲು ರೀಯೂಸ್ಡ್ ಕಂಟೆಂಟ್ ಅಂತ ನಿಮಗೆ ಒಂದು ಕಾರಣ ಕೊಟ್ಟಿದ್ದಾರೆ ಅಂತಂದರೆ, ನೀವು ಬೇರೆಯವ್ರ ವೀಡಿಯೋನ ಎತ್ಕೊಂಡು ನಿಮ್ಮ ಚಾನಲಲ್ಲಿ ಹಾಕೊಂಡಿದ್ದೀರಾ ಅಂತ, ನೀವೇನು ಮಾಡಬೇಕು, ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟು ಮತ್ತೆ ನೀವು ಅಪ್ಲೈ ಮಾಡಬೇಕಾಗತ್ತೆ. ಸೊ ನೀವು ಅದನ್ನು ಮತ್ತೆ ಇಟ್ಕೊಂಡು ನೀವು ಅಪ್ಲೈ ಮಾಡಿದ್ರೆ ಮತ್ತೆ ರಿಜೆಕ್ಟ್ ಆಗುತ್ತೆ, 100% ರಿಜೆಕ್ಟ್ ಆಗುತ್ತೆ. ಸೊ ಅದನ್ನು ಅವರು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ, ಆಯಿತಾ? ನಿಮ್ಗೆ ಅಪ್ರೂವ್ ಆಗಬೇಕು ಅಂತಂದರೆ ನೆಕ್ಸ್ಟ್ ಟೈಮ್. ಅದಾದಮೇಲೆ then review your content, videos, titles ಮತ್ತು description, thumbnails and tags against our YouTube channel monetization policies and our community guidelines. YouTube channel monetization policies ಇದೆ, ಅವ್ರದ್ದು ಕಮ್ಯುನಿಟಿ ಗೈಡ್ಲೈನ್ಸ್ ಇದೆ. ಸೊ ತಮ್ನೈಲು, ಟೈಟಲ್ಲು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಎಲ್ಲ ಹೆಂಗೆ ಹಾಕಬೇಕು ಅನ್ನೋದೆಲ್ಲ ಒಂದು ರೂಲ್ಸ್ ಇದೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ನೀವು ಮತ್ತೆ ಕೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಅಂದರೆ ವೀಡಿಯೋ ಮಾಡ್ತೀನಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೇಳಿದ್ರೆ ನೀವು ಮಾಡ್ತೀನಿ, ಆಯಿತಾ? ಸೊ ಅದನ್ನು ನೀವು ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗತ್ತೆ ಒಂದ್ಸಲ, ಆಯಿತಾ? ಸೊ ಅದಾದಮೇಲೆ ಮೂರನೇದು, the next step is to edit or delete any videos that violate our policies. Simple. So ನಿಮ್ಮ ಒಂದು ಚಾನಲಲ್ಲಿ ಏನೋ ಒಂದು ವೈಲೇಟ್ ಮಾಡಿರುವಂಥ ವೀಡಿಯೋಸ್ಗಳು, ನಿಮಗೆ ಡೌಟ್ ಬರುವಂಥ ವೀಡಿಯೋಸ್ಗಳು ಏನಿದೆ ಅದನ್ನು ನೀವು ಶಿಸ್ತಾಗಿ ಡಿಲೀಟ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಅಪ್ರೂವ್ ಆಗುತ್ತೆ. If you reapply, our review team will carefully look over your content again. So ನೋಡಿ, ಈ ರೀಅಪ್ಲೈ ಮಾಡಿದಾಗ ಇನ್ನೂ ತುಂಬ ಕೇರ್ಫುಲ್ಲಾಗಿ ಅವರು ಚೆಕ್ ಮಾಡ್ತಾರೆ. ಸೊ ಯಾಕೆಂತಂದರೆ ನೀವೇನು ತಪ್ಪಿಲ್ಲ, ಮತ್ತೆ ಅಪ್ಲೈ ಮಾಡಿರ್ತೀರ, ಅದಕ್ಕೋಸ್ಕರ. We will email you, let you know when the process is complete. It takes about a month. You can also check the status of your application in the earn section of YouTube Studio ಅಂತ ಕೊಟ್ಟಿದ್ದಾರೆ. ಸೊ ನೀವು ಮತ್ತೆ ನೀವು ಅಪ್ಲೈ ಮಾಡಿದಾಗ ಸೊ ಅವರು ಅರೌಂಡ್ ಒಂದು ಮಂತ್ ಒಳಗಡೆ ನಿಮಗೆ ಅವರು ಒಂದು ರಿಸಲ್ಟ್ನ ಕೊಡ್ತಾರೆ. ಆಮೇಲೆ ನೀವು ಸ್ಟೇಟಸ್ನ ನೀವು ಚೆಕ್ ಮಾಡೋದಕ್ಕೆ ಅರ್ನ್ ಆಪ್ಷನ್ ಏನಿದೆ ಸೊ youtube ಸ್ಟುಡಿಯೋದಲ್ಲಿ ಅಲ್ಲಿ ನೀವು ಚೆಕ್ ಮಾಡ್ತಾ ಇರ್ಬೋದು, ಏನಾಗಿದೆ ಪ್ರೋಸೆಸ್ಸು, ಇನ್ನೂ ಚೆಕ್ ಮಾಡಿದಾರಾ ಇಲ್ವಾ ಅನ್ನೋದೆಲ್ಲ. ಓಕೆ, ಸೊ ಇದ್ರ ಮುಖಾಂತರ ಸೊ ನೀವು ತಿಳ್ಕೊಬೋದು ನಿಮ್ಮ ಒಂದು youtube ಚಾನಲ್ monetisation ಆನ್ ಆಗುತ್ತಾ ಇಲ್ವಾ ಅನ್ನೋದನ್ನು. ಓಕೆ, ಸೊ ಈಗ ನಾನು ಇಷ್ಟು ಏನು ಹೇಳಿದೆ, ಇದು ಯಾರ್ಯಾರಿಗೆಲ್ಲ monetisation reject ಆಗಿರುತ್ತೆ ಅವರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಅಪ್ಲೈ ಮಾಡೋರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅಂತಂದರೆ ಯಾವುದೇ ತಪ್ಪಿಲ್ದೇ ನೀವು ಅಪ್ಲೈ ಮಾಡ್ತೀರಾ ನೆಕ್ಸ್ಟು ಅಂತ ಅಂದ್ಕೊಳ್ತೀನಿ. ಸೊ ಯಾವುದೇ ಥರ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮಿಸ್ಟೇಕ್ ಮಾಡ್ಕೊಂಡ್ರೆ ತುಂಬ ಕಾಯಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ 30 ಡೇಸು, ಅದಾದಮೇಲೆ 90 ಡೇಸ್ ಕಾಯಬೇಕಾಗುತ್ತೆ. 3 ತಿಂಗಳು youtube ಲ್ಲಿ 1 ರೂಪಾಯಿ ಕೂಡ ಬರಲ್ಲ. ಸೊ ಹಾಗಾಗಿ youtube ಲ್ಲಿ monetisation ಆನ್ ಆದ ತಕ್ಷಣ ಏನು ದುಡ್ಡು ಹಂಗೆ ಬಂದ್ಬಿಡಲ್ಲ. ಅದಕ್ಕೂ ವೀಡಿಯೋಸ್ಗಳು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಎಷ್ಟು ವ್ಯೂಸ್ ಬರುತ್ತೆ ಅದ್ರ ಮೇಲೆ ಅರ್ನಿಂಗ್ಸು ನಿಮ್ಗೆ ಬರ್ತಾ ಹೋಗುತ್ತೆ. ಸೊ ಅದಾದಮೇಲೆ ನಿಮಗೆ ಪೇಮೆಂಟ್ ಆಗುವಂಥದ್ದು. ಸೊ ಹಾಗೆ ಈ ಒಂದು ವೀಡಿಯೋ ತುಂಬ ಇಂಪಾರ್ಟೆಂಟ್ ವೀಡಿಯೋ ಅಂತ ನಾನು ನಿಮಗೆ ಮಾಡಿದ್ದೀನಿ. ಸೊ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much guys. Next ವೀಡಿಯೋದಾಗ ಸಿಗ್ತೀನಿ. Love you.